ಭಗವಾನ ಗಣಪತಿಯ ವಿಗ್ರಹದ ಪ್ರತಿ ಭಂಗಿ ವಿಶಿಷ್ಟ ಅರ್ಥವನ್ನು ಹೊಂದಿದೆ. ಅದು ಏನನ್ನು ಸೂಚಿಸುತ್ತದೆ ಎಂಬುದನ್ನು ತಿಳಿಯೋಣ ಬನ್ನಿ. ಕುಳಿತುಕೊಳ್ಳುವ ಭಂಗಿ ಸಿಟ್ಟಿಂಗ್ ಪೋಸ್ಚರ್. ಲಲಿತ ಆಸನ ಎಂದು ಕರೆಯಲ್ಪಡುವ ಭಗವಾನ್ ಗಣೇಶನ ಪಾದವು ನೆಲದ ಮೇಲೆ ನಿಂತಾಗ ಅದು ತನ್ನ ಭಕ್ತರ ಲೌಕಿಕ ವ್ಯವಹಾರಗಳಲ್ಲಿ ಅವನು ತೊಡಗಿಸಿಕೊಂಡಿರುವುದನ್ನು ಸಂಕೇತಿಸುತ್ತದೆ. ಈ ಭಂಗಿಯು ಸಾಮರಸ್ಯ ಮತ್ತು ರಕ್ಷಣೆಯನ್ನು ಪ್ರತಿನಿಧಿಸುತ್ತದೆ. ಕಾಲುಗಳನ್ನು ಮಡಚಿ ಕುಳಿತಿರುವ ಭಂಗಿ ಸಿಟ್ಟಿಂಗ್ ವಿತ್ ಲೆಗ್ಸ್ ಫೋಲ್ಡೆಡ್. ಕೆಲವು ಚಿತ್ರಣಗಳಲ್ಲಿ ಗಣೇಶನನ್ನು ಎರಡು ಕಾಲುಗಳನ್ನು ಮಡಚಿ ಕುಳಿತಂತೆ ತೋರಿಸಲಾಗಿದೆ. ಇದು ಭಗವಂತ ಆಳವಾದ ಧ್ಯಾನದಲ್ಲಿದೆ, ಶಾಂತಿ ಮತ್ತು ಆಂತರಿಕ ಗಮನವನ್ನು ಪ್ರತಿನಿಧಿಸುತ್ತದೆ. ಇದು ಶಾಂತತೆಯ ಭಾವನೆಯನ್ನು ಪ್ರೇರೇಪಿಸುತ್ತದೆ ಮತ್ತು ಧ್ಯಾನಸ್ಥ ಮನಸ್ಥಿತಿಯನ್ನು ಉತ್ತೇಜಿಸುತ್ತದೆ. ನಿಂತಿರುವ ಭಂಗಿ ಸ್ಟ್ಯಾಂಡಿಂಗ್ ಪೋಸ್ಚರ್ ಅಭಂಗ ಭಂಗಿ ಎಂದು ಪ್ರಸಿದ್ಧವಾಗಿದೆ. ಇದು ಬಿಗಿತ ಮತ್ತು ಸರಿಯಾದ ಮನೋಭಾವವನ್ನು ಸಂಕೇತಿಸುತ್ತದೆ. ಗಮನ ಮತ್ತು ಶಿಸ್ತಿನಿಂದ ಒಬ್ಬರು ಅಡೆತಡೆಗಳನ್ನು ಜಯಿಸಬಹುದು ಮತ್ತು ಯಶಸ್ಸನ್ನು ಸಾಧಿಸಬಹುದು ಎಂದು ಇದು ಸೂಚಿಸುತ್ತದೆ. ನೃತ್ಯ ಭಂಗಿ ಡ್ಯಾನ್ಸಿಂಗ್ ಪೋಸ್ಚರ್. ಈ ಚಿತ್ರಣದಲ್ಲಿ ಗಣೇಶನ ಎತ್ತಿದ ಎಡಗಾಲು ಮತ್ತು ನೆಲದ ಬಲಗಾಲು ಅನುಗ್ರಹ ಮತ್ತು ಸಮತೋಲನವನ್ನು ಸಂಕೇತಿಸುತ್ತದೆ. ಕಲೆಯ ಹರಿಕಾರ ಮತ್ತು ಸಂತೋಷ ಮತ್ತು ಸೃಜನಶೀಲತೆಯ ಪ್ರಾತಿನಿಧ್ಯವನ್ನು ಪ್ರತಿನಿಧಿಸುತ್ತದೆ. ಒರಗುವ ಭಂಗಿ ರೆಕ್ಲೈನಿಂಗ್ ಪೋಸ್ಚರ್. ಈ ಭಂಗಿಯಲ್ಲಿ ಗಣಪತಿಯನ್ನು ದಿಂಬಿನೊಂದಿಗೆ ಆರಾಮದಾಯಕ ಸಿಂಹಾಸನದ ಮೇಲೆ ಒರಗಿರುವಂತೆ ಚಿತ್ರಿಸಲಾಗಿದೆ. ಇದು ರಾಜಮನೆತನ ಮತ್ತು ದೈವತ್ವವನ್ನು ಸಂಕೇತಿಸುತ್ತದೆ. ಈ ನಿಲುವು ಸಾಮಾನ್ಯವಾಗಿ ಸಂಪತ್ತು ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಸೂಚಿಸುತ್ತದೆ. ಬಾಲ ಗಣೇಶ್ ಬಾಲ್ ಗಣೇಶ್. ಬಾಲ ಗಣೇಶ ತನ್ನ ಮಗುವಿನ ರೂಪದಲ್ಲಿ ಗಣೇಶನನ್ನು ಚಿತ್ರಿಸುತ್ತದೆ, ಮುಗ್ಧತೆ ಮತ್ತು ಶುದ್ಧತೆಯನ್ನು ಸಾಕಾರಗೊಳಿಸುತ್ತದೆ ಮತ್ತು ಪಾಪಗಳಿಂದ ಮುಕ್ತಿಯನ್ನು ಸಂಕೇತಿಸುತ್ತದೆ. ಸೊಂಡಿಲ ದಿಕ್ಕು ಎಡಕ್ಕೆ. ಇಡ ನಾಡಿಯನ್ನು ಪ್ರತಿನಿಧಿಸುತ್ತದೆ, ಚಂದ್ರನ ಶಾಂತ ಮತ್ತು ಶಾಂತಿಯುತ ಶಕ್ತಿಯನ್ನು ಆಹ್ವಾನಿಸುತ್ತದೆ. ನೇರ ತೆರೆದ ಸುಷುಮ್ನಾ ನಾಡಿಯನ್ನು ಸಂಕೇತಿಸುತ್ತದೆ, ಆಂತರಿಕ ಜೋಡಣೆಯನ್ನು ಪ್ರತಿಬಿಂಬಿಸುತ್ತದೆ, ಧ್ಯಾನಕ್ಕಾಗಿ ಬಳಸಲಾಗುತ್ತದೆ. ಬಲ ಸಿದ್ಧಿ ವಿನಾಯಕ ಎಂದು ಕರೆಯಲ್ಪಡುವ ಇದು ಸೂರ್ಯನ ಶಕ್ತಿಯುತ ಆಧ್ಯಾತ್ಮಿಕ ಶಕ್ತಿಯನ್ನು ಚಾನೆಲ್ ಮಾಡುತ್ತದೆ. Please like, share and subscribe the channel.